ಇಡೀ ಜಿಲ್ಲೆನಲ್ಲಿ ಸಹಕಾರ ಇಲಾಖೆಯ ಎಆರ್ಗಳು, ಡಿಆರ್ಗಳು, ಸೂಪರ್ವೈಸರ್ಗಳು, ಜೆಆರ್, ಇಡೀ ಇಲಾಖೆ ಕಾಂಗ್ರೆಸ್ನ ನಾಯಕರ ಕೈಗೊಂಬೆ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಸೊಸೈಟಿಗಳನ್ನ ಚನ್ನಪಟ್ಟಣದಲ್ಲಿ 20 ಸೊಸೈಟಿ ಕೇಳ್ತೀಯಾ, ಮಾಗಡಿನಲ್ಲಿ 15 ಸೊಸೈಟಿ ಕೇಳ್ತೀಯಾ, ಎಲ್ಲೆಲ್ಲಿ ಪ್ರಬಲವಾದ ಅಭ್ಯರ್ಥಿಗಳು ಈ ಚುನಾವಣೆಗೆ ನಿಲ್ತಾರೆ ಅಂತ ಹೇಳಿ ರಾತ್ರೋರಾತ್ರಿ ಸೊಸೈಟಿಗಳಿಗೆ ಕೈ ಹಾಕಿ ಅವನ್ನ ನಿರ್ನಾಮ ಮಾಡಕ್ ಬರ್ತೀಯಲ್ಲ, ನಿಮ್ ಮನೆ ಮಠ ಉಳಿತಾವ? ಒಬ್ಬ ಅಧಿಕಾರಿಯಾಗಿ ನೀನು ಯಾರ್ದೋ ಸಮಾಜ್ಗಿರಿಗೆ ನೀನ್ ಕೆಲಸ ಮಾಡ್ತೀಯಲ್ಲ, ನೀವು ಒಳ್ಳೇದಾಯ್ತದ? ಮಾನ್ಯ ಡಿಕೆ ಶಿವಕುಮಾರ್ ಅವರು ಹೇಳ್ತಾರಂತೆ, ಈ ಅಧಿಕಾರಿ ಹೋಗಿದ್ದಾನೆ, ಚನ್ನಪಟ್ಟಣದವ್ರು ಬಿಡಲ್ಲ ಸ್ವಾಮಿ, ಹೊಡಿತಾರೆ, ನಮ್ ಜಿಲ್ಲೆನಲ್ಲಿ ಯಾರಿಗೂ ಎದುರ್ಕೋತೀನೋ ಬಿಡ್ತೀನೋ, ಚನ್ನಪಟ್ಟಣದವ್ರಿಗೆ ಎದುರ್ಕೋಬೇಕು, ಹೊಡಿತಾರೆ ಅಂತಂದ್ರೆ ಅವನು ಹೇಳ್ತಾನಂತೆ, ಪಾಪ ಹೊಡೆದು ಬಿಡ್ತಾರೆ ಸ್ವಾಮಿ ನನ್ಗೆ ಅಂತ. ನೀನ್ ಬೈಸ್ಕೊತೀಯೋ ಒರ್ಸ್ಕೊತೀಯೋ ಗೊತ್ತಿಲ್ಲ, ಇಷ್ಟು ಸೊಸೈಟಿನ ತೆಗಿಬೇಕು ಅಂತ ಹೇಳಿ ತಾಕೀತ್ ಮಾಡ್ತಿರಲ್ಲ ಸ್ವಾಮಿ. ಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇದ ನೀವು ಈ ಜಿಲ್ಲೆಗೆ ಕೊಡ್ತಾ ಇರ್ತಕ್ಕಂಥ ಕೊಡುಗೆ, ಒಳ್ಳೆ ಸಹಕಾರಿಗಳಿಗೆ ನೀವು ನೀಡ್ತಾ ಇರ್ತಕ್ಕಂಥ ಗೌರವ. ಇಲ್ಲಿ ನೀವು ಪಕ್ಷಪಾತ ಮಾಡಿ ಅಧಿಕಾರ ಹಿಡಿಬೇಕು ಅಂತ ಹೇಳಿ ನೀವೆಲ್ಲ ಇವತ್ತು ತಾಲೀಮನ್ನ ಮಾಡ್ತಾ ಇದ್ದೀರಿ. ಎಲ್ಲಿವರೆಗೂ ನಿಮ್ಮ ಅಧಿಕಾರ? ಇದು ಶಾಶ್ವತನಾ? ನಿಮ್ಗೇನಾದ್ರೂ ಇದರಿಂದ ಶಾಶ್ವತವಾಗಿ ನಾವು ಅಧಿಕಾರ ಹಿಡಿದ್ಬಿಟ್ಟಿದೀವಿ, ಸಹಕಾರ ಇಲಾಖೆಯಲ್ಲಿ ನಾವು ರಾಮನಗರ ಜಿಲ್ಲೆಯಲ್ಲಿ ಹೆಮ್ಮರ ಹಾಕ್ಬಿಟ್ಟಿದೀವಿ ಅಂತ ಹೇಳಿದ್ರೆ ಕಾಲ ದೂರ ಇಲ್ಲ. ಕೇವಲ ಇನ್ನೆರಡು ವರ್ಷದಲ್ಲೇ ನಿಮ್ಮ ಹೆಮ್ಮರವನ್ನ ಬುಡದ ಸಮೇತ ಕಿತ್ತಾಕಕ್ಕೆ ಈ ಜಿಲ್ಲೆ ಜನ ರೆಡಿ ಇದ್ದಾರೆ ಅನ್ನೋದ ನೀವು ಮರಿಬಾರ್ದು.